ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮ್ಮ ಮುಂದೆ ಒಂದು ಹೊಸ ವೀಡಿಯೋನ ತೊಗೊಂಡು ಬಂದಿದ್ದೀನಿ. ಬನ್ನಿ ನೋಡೋಣ ಅದೇನು ಅಂತ. ತುಂಬ ಈಸಿಯಾಗಿ ವಿಡಿಯೋನ ಎಡಿಟ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನೋಡೋಣ. ಫಸ್ಟ್ InShot open ಮಾಡಿಕೊಂಡು ಅದರಲ್ಲಿ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ನ್ಯೂ ಅಂತ ಒಂದು ಆಪ್ಷನ್ ಬರುತ್ತೆ. ಅಲ್ಲಿ ಹೋಗ್ಬಿಟ್ಟು ನೀವು ಯಾವುದಾದ್ರೂ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ವಿಡಿಯೋನ ನೀವು ಸೆಲೆಕ್ಟ್ ಮಾಡಿಕೊಂಡು ನೋಡಿ, ವಿಡಿಯೋನ ನಾನು ಆ ಕಡೆ ಈ ಕಡೆ ಡ್ರ್ಯಾಗ್ ಮಾಡ್ತಾ ಇದ್ದೀನಿ ಅಲ್ವಾ. ಸೊ ಅದು ಏನಕ್ಕೆ ಅಂದರೆ ನಿಮ್ಗೆ ಎಷ್ಟು ನಿಮಿಷದ ವಿಡಿಯೋ ಬೇಕು ಅನ್ನೋದು ಅಲ್ಲಿ ನೀವು ಕಟ್ ಮಾಡ್ಕೋಬೋದು. ಅದಾದಮೇಲೆ ಇದು ಆ್ಯನಿಮೇಷನ್. ಓಕೆ, ನಿಮ್ಮ ವಿಡಿಯೋನ ಬೇರೆ ಬೇರೆ ರೀತಿಯಲ್ಲಿ ಆ್ಯನಿಮೇಷನ್ ಹಾಕೋದು. ಅದಾದಮೇಲೆ ಇಲ್ಲಿ ಬಂದುಬಿಟ್ಟು ನಿಮ್ಮ ವಿಡಿಯೋ ಸ್ಲೋ ಮೋಷನ್ ಮಾಡೋದು ಅಥವಾ ಫಾಸ್ಟ್ ಮಾಡೋದು. ನೋಡಿ, ಕೆಳಗಡೆ ಡ್ರ್ಯಾಗ್ ಮಾಡಿದರೆ ಅದು ತುಂಬ ಸ್ಲೋ ಮೋಷನ್ ಆಗಿ ಬರುತ್ತೆ. ನೀವು ನೋಡ್ತಿರ್ಬೋದು ಮೇಲ್ಗಡೆ ವಿಡಿಯೋನ. ಅದು ಮೇಲ್ಗಡೆ ಡ್ರ್ಯಾಗ್ ಮಾಡಿದರೆ ಅದು ತುಂಬ ಫಾಸ್ಟ್ ಆಗುತ್ತೆ ವಿಡಿಯೋ. ಓಕೆ, ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನಿಮ್ಮದು ಬ್ಯಾಕ್ಗ್ರೌಂಡ್ ಸೆಲೆಕ್ಟ್
ಹೆಚ್ಚಾಗಿ ಹಾಕು.
ನಮ್ಮಪ್ಪ ನಾವಿಬ್ರು ಕ್ರಿಯೇಟ್ ಮ್ಯಾಚ್ ಇಲ್ಲಿ ನಾವಿಬ್ರು ಕನ್ನಡನೂ ಮ್ಯಾಚ್ ಆಗ್ತಿಲ್ಲ.
ಮಾಡ್ಕೊತಕ್ಕಂಥದ್ದು, ನಿಮ್ಗೆ ಯಾವ ಥರದ್ದು ಬೇಕು ಬಾರ್ಡ್ರ್ ಬಂದುಬಿಟ್ಟು ಅದೆಲ್ಲನೂ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು ಈಸಿಯಾಗಿ. ನೋಡಿ ಯಾವ ಥರ ನಿಮ್ಮ ಇಮೇಜ್ನ ವೀಡಿಯೋನ ಬ್ಲರ್ ಮಾಡೋದು.
ಒಳ್ಳೆ ಸ್ಟ್ರಾಂಗ್. ಈಗ ಕ್ರೇಟ್ ಮ್ಯಾಚ್ ಅನಿಸ್ತಾ ಉಂಟಾ?
ಸೊ ಆ ಥರ ಎಲ್ಲ ಆಪ್ಷನ್ಸ್ ಇಲ್ಲಿ ಅವೈಲೇಬಲ್ ಇದೆ.
ಪ್ರತಿಭೆ ಹೊಸ ನೆಸ್ಕೆಫೆ ಸನ್ರೈಸ್ ಜೊತೆ ಸ್ಟ್ರಾಂಗ್ ಬಾಂಧವ್ಯ ಬೆಳೆಸು ಸ್ಟ್ರಾಂಗ್ ಕಾಫಿನ ಆನಂದಿಸಿ.
ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ಮಾಡ್ಕೋಬೋದು.
ನಮ್ಮ ಸ್ಟ್ರಾಂಗ್ ಬಾಂಧವ್ಯಕ್ಕೆ ಸ್ಟ್ರಾಂಗ್ ಕಾಫಿ.
ಅದಾದಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು
हर सपना एक कदम से शुरू होता है।
पर कभी कभी पहला कदम लेना भी आसान नहीं लगता। हर कंपनी मांगती है एक्सपीरियंस, लेकिन एक्सपीरियंस लाए कहाँ से?
ಎಫೆಕ್ಟ್. ಓಕೆ, ನೋಡಿ ಝೂಮ್ ಹಾಕೋದು, ಸ್ಲೋ ಝೂಮ್ ತಗೊಳ್ಳೋದು,
कोई मुझे मौका तो दे, मैं भी अपनी काबिलियत दिखाना चाहती हूँ।
छोटे शहर का मुझे कौन देखेगा?
ಅಥವಾ ಜಂಪ್ ಝೂಮ್ ಇದೆ, ಝೂಮ್ ಔಟ್ ಇದೆ.
सब बोलते हैं नेटवर्किंग करो, पर शुरुआत कहाँ से करें, किससे बात करें?
ಸೊ ಬೇರೆ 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 ಎಲ್ಲ ಆಪ್ಷನ್ಸ್ ಇದೆ ನಿಮಗೆ. ಸೊ ನಿಮಗೆ ಅಲ್ಲಿ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಮಾಡ್ಬೋದು.
मौके के लिए एक्सपीरियंस चाहिए और एक्सपीरियंस के लिए एक मौका।
ಆಮೇಲೆ 2 ಮಾಡ್ತಾರೆ ಅಲ್ವಾ, ಸೊ ಇಲ್ಲಿ ನೋಡಿ ಕಾಣ್ತಾ
ये सर्कल तोड़े कैसे?
अलग अलग चेहरे, एक जैसी एक मौका जो उन्हें उनके सपनों के पास ले जाए।
ಇದೆ ನಿಮಗೆ ಆಪ್ಷನು. 4 ಆದರೂ ಮಾಡ್ಬೋದು, 9 ಮಾಡ್ಬೋದು. ಸೊ ನಿಮಗೆ ಮಲ್ಟಿಪಲ್ ಬೇಕು ಅಂದರೆ ನೀವು ಸಬ್ಸ್ಕ್ರಿಪ್ಷನ್ ಮಾಡಬೇಕು.
प्रधानमंत्री इंटर्नशिप स्कीम, Bharat की टॉप कंपनियों से जुड़ने का मौका, ऑटोमोटिव, ऑयल और एनर्जी, फाइनेंस और अन्य कई सेक्टर्स में इंटर्नशिप पाने का मौका, सीखने का जरिया, तरक्की का सफर, अनुभव से होगा भविष्य इरादे हो मजबूत तो राहें खुद ब खुद होती हैं आसान।
ಇದರಲ್ಲಿ InShot ಕೆಲವೊಂದು ನಿಮಗೆ ಬೇರೆ ಬೇರೆ ಆಪ್ಷನ್ಸ್ ಬೇಕು ಅಂದರೆ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ ಇಲ್ಲಿ ನಾನು ಜಾಸ್ತಿ ಮಾಡ್ತಕ್ಕಂಥವು ಯಾವುವು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದು ಬಿಟ್ಟು ನೀವು ಬೇರೆ ಬೇರೆನೂ ಮಾಡ್ಕೋಬೋದು. ಇಲ್ಲಿ ಮಿರರ್ ಎಫೆಕ್ಟ್ ಇದು ಬಂದುಬಿಟ್ಟು ನೋಡಿ.
प्रधानमंत्री इंटर्नशिप स्कीम, आपके सपनों की उड़ान।
ಆಮೇಲೆ ಇಲ್ಲಿ ನೀವು ಅಡ್ಜಸ್ಟ್ ಮಾಡ್ಕೋಬೋದು, ಎಲ್ಲಿ ಯಾವ ಪ್ಲೇಸ್ ಯಾವ ಇದರಲ್ಲಿ ಬೇಕು ನಿಮಗೆ, ಯಾವ ಮೂಮೆಂಟಲ್ಲಿ ಆ ಒಂದು ಎಫೆಕ್ಟ್ ಬೇಕು ಅನ್ನೋದನ್ನು ಕೂಡ ನೀವು ಅಡ್ಜಸ್ಟ್ ಮಾಡ್ಬೋದು.
Learn from the best. Round 2 के लिए रजिस्ट्रेशन शुरू हो गए हैं। अधिक जानकारी के लिए विजिट करें www.pminternship.mca.gov.in या टोल फ्री नंबर पर कॉल करें 1800116090।
ಓಕೆ, ಇದು ಬಂದುಬಿಟ್ಟು ನಿಮಗೆ ಸ್ಟಿಕ್ಕರ್ಸ್. ಸೊ ನಿಮಗೆ ಇಲ್ಲಿ ಬೇರೆ ಬೇರೆ ಸಿಂಬಲ್ಸ್ ಅವೈಲೇಬಲ್ ಇದೆ, ಫ್ಲವರ್ಸಲ್ಲೂ ಕೂಡ ಅವೈಲೇಬಲ್ ಇರುತ್ತೆ. ಸೊ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಸುಮ್ಮನೆ ನಿಮಗೆ ತೋರಿಸೋದಕ್ಕೋಸ್ಕರ ಅಂತ ಒಂದು ಹಾರ್ಟ್ ಇರ್ತಕ್ಕಂಥ ಸಿಂಬಲ್ಸ್ನ ತೊಗೊಂಡಿದ್ದೀನಿ, ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಓಕೆ, ಸೊ ನಿಮ್ಗೆ ಒಂದು ವೇಳೆ ಅದು ಬೇಡ ಅಂದರೆ ಇಲ್ಲಿ ಡಿಲೀಟ್ ಆಪ್ಷನ್ ಇರುತ್ತೆ ನಿಮಗೆ. ಸೊ ಡಿಲೀಟ್ ಕೂಡ ಮಾಡ್ಕೋಬೋದು. ಆಮೇಲೆ ಇದು ನಿಮಗೆ ಎಲ್ಲಿವರೆಗೂ ಬೇಕು, ಎಷ್ಟು ವೀಡಿಯೋವರೆಗೂ ಬೇಕು ಅನ್ನೋದನ್ನು ಕೂಡ ನೀವು ಡ್ರ್ಯಾಗ್ ಮಾಡ್ಕೋಬೋದು ಈಸಿಯಾಗಿ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ.
ತುಂಬ ಈಸಿಯಾಗಿ ಮಾಡ್ಕೋಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಟೆಕ್ಸ್ಟ್. ನೀವು ವಿಡಿಯೋ ಮೇಲೆ ಏನಾದರೂ ಬರೆಯೋದಿತ್ತಂದರೆ ಟೆಕ್ಸ್ಟಲ್ಲಿ ಹೋಗಿ ಸೆಲೆಕ್ಟ್ ಮಾಡಿಕೊಂಡು ಈ ಥರ ನಾನು ಜಸ್ಟ್ ಒಂದು ಟ್ರೆಂಡಿಂಗ್ ಅಂತ ಅಷ್ಟೇ ಬರೆದಿದ್ದೀನಿ. ಸೊ ನೀವು ಇಲ್ಲಿ ಕಲರೆಲ್ಲ ಸೆಲೆಕ್ಟ್ ಮಾಡ್ಕೋಬೋದು. ನೋಡಿ, ಯಾವಾಗಲೂ ವಿಡಿಯೋಕ್ಕೆ ಅಪೋಸಿಟ್ ಕಲರ್ನೇ ಚಾಯ್ಸ್ ಮಾಡ್ಕೋಬೇಕು, ಅಂದರೆ ಅದು ತುಂಬ ಎದ್ದು ಕಾಣುತ್ತೆ. ನೋಡಿ, ಕೆಳಗಡೆ ಎಲ್ಲ ಆಪ್ಷನ್ಸ್ ಇದೆ, ಬಾರ್ಡರ್ ಆಪ್ಷನ್ ಇದೆ, ಓಕೆ, ಶ್ಯಾಡೋ ಆಪ್ಷನ್ಸ್ ಇದೆ ನಿಮಗೆ. ನೋಡಿ, ಲೆಟರ್ಸ್ ಎಲ್ಲ ಶ್ಯಾಡೋ ಅಲ್ಲಿ ಕಾಣ್ತಾ ಇದೆ ನಿಮಗೆ ಅಲ್ಲಿ ಡಿಫ್ರೆನ್ಸಸ್. ಸೊ ಇದನ್ನೆಲ್ಲನೂ ನೀವು ಮಾಡ್ಕೋಬೋದು ಈಸಿಯಾಗಿ. ಸೊ ಟೆಕ್ಸ್ಟ್ ನಿಮಗೆ ಸೈಜ್, ಆಮೇಲೆ ಬೋಲ್ಡ್ ಬೇಕಂದರೆ ಬೋಲ್ಡ್, ಸೊ ಈ ಥರ, ಆಮೇಲೆ ಜಂಪ್ ಮಾಡೋದು. ಸೊ ನೋಡಿ, ಎಫೆಕ್ಟ್ ಕಾಣ್ತಾ ಇದೆ ನಿಮಗೆ ಲೆಟರ್ಸ್ ಎಲ್ಲ. ನೋಡಿ, ಈಸಿಯಾಗಿ ನೀವು ಮಾಡ್ಕೋಬೋದು. ತುಂಬ ಸಿಂಪಲ್ ಎಡಿಟಿಂಗ್ ಇದು. ಓಕೆ, ಇದೇ ಥರ ಫೋಟೋಸ್ ಕೂಡ ನೀವು ಎಡಿಟ್ ಮಾಡ್ಬೋದು. ಇದು ನಾನು ಒಂದು ವಿಡಿಯೋ ತೋರಿಸಿದ್ದೀನಿ ನಿಮಗೆ. ಇದೇ ಥರ ನೀವು ವಿಡಿಯೋ ಬದಲಾಗಿ ಫೋಟೋಸ್ನು ಕೂಡ ಎಡಿಟ್ ಮಾಡ್ಕೋಬೋದು. ಸೊ ಫೋಟೋಸಲ್ಲಿ ಸ್ವಲ್ಪ ಏನಂದರೆ ನಿಮಗೆ ಬೇರೆ ಥರ ಬರುತ್ತೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸಿರ್ತೀನಿ. ಸೊ ಇಲ್ಲಿ ಬಂದ್ಬಿಟ್ಟು ಮ್ಯೂಸಿಕ್, ನಿಮ್ಮ ಸಾಂಗಿಗೆ ನಿಮ್ಮ ಒಂದು ವಿಡಿಯೋಕ್ಕೆ ತಕ್ಕಂಗೆ ಯಾವುದಾದ್ರೂ ಒಂದು ಸಾಂಗ್ನ ಸೆಲೆಕ್ಟ್ ಮಾಡಬೇಕಲ್ವ. ಸೊ ಇಲ್ಲಿ ನೋಡಿ, ಫೀಚರ್ಡ್ ಅಂತ ಕೊಟ್ಟಿದ್ದಾರೆ, ಮೈ ಮ್ಯೂಸಿಕ್ ಇದೆ. ಸೊ my music ಅಂದರೆ ನಮ್ಮಲ್ಲಿ ಇರ್ತಕ್ಕಂಥ ಸಾಂಗ್ಸ್ ಇದು. ಓಕೆ, ನಮ್ಮ ಗ್ಯಾಲರಿನಲ್ಲಿ ಇರ್ತಲ್ವ ನಮ್ಮ ಒಂದು ರಿಂಗ್ಟೋನ್ಸಲ್ಲಿ. ಸೊ ಅದು ಬಂದ್ಬಿಟ್ಟು ಇಲ್ಲಿ ಮೈ ಮ್ಯೂಸಿಕಲ್ಲಿ ತೋರಿಸುತ್ತೆ. ಸೊ ನಾನಿಲ್ಲಿ ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡಿದ್ದೀನಿ ಸುಮ್ಮನೆ ನಿಮಗೆ ತೋರಿಸೋದಕ್ಕೋಸ್ಕರ. ಈಗ ನೋಡಿ, ಫುಲ್ ವಿಡಿಯೋ ಪ್ಲೇ ಮಾಡ್ತೇನೆ, ಯಾವ ಥರ ಬಂದಿದೆ ಅನ್ನೋದು. ನೋಡಿ, ಇಲ್ಲೆಲ್ಲ ನೀವು ಫಿಲ್ಟ್ರ್ ಹಾಕಿಬಿಟ್ಟು ಬೇರೆ ಬೇರೆ ಥರನೂ ಎಫೆಕ್ಟ್ಸ್ನ ಹಾಕ್ಕೋಬೋದು. ನೋಡಿ, ಆರಾಮ್ಸೆ ಸ್ಕಿನ್ ಮೂಡಿ. ಸೊ ನಿಮ್ಗೆ ಯಾವ್ದು ಬೇಕೋ ಅದು ಇದು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು, ನಿಮಗೆ ಬ್ರೈಟ್ ಬೇಕಾ ಯಾವ ಥರ ಅನ್ನೋದು. ಸೊ ಇಷ್ಟು ಆರಾಮಾಗಿ ಮಾಡ್ಕೋಬೋದು ಇದನ್ನು. ಆಮೇಲೆ ವಿಡಿಯೋ ಬಂದುಬಿಟ್ಟು ನೀವು ಶಾರ್ಟ್ಸ್ಗೆ ನಿಮಗೆ ಯಾವುದಕ್ಕೆ ಇರಲಿ 9:16 ಇರಬೇಕಿದು. ಬೇರೆ ಬೇರೆ ನೀವು ಯಾವುದಾದ್ರೂ ಆ್ಯನಿಮೇಷನ್ಸ್ ಅದು ಮಾಡ್ತೀರಲ್ವ, ಸೊ ಅದು ಬಂದುಬಿಟ್ಟು ನಿಮಗೆ ಬೇರೆ ಸೈಜಲ್ಲಿರಬೇಕು. ನೋಡಿ, ಸಾಂಗ್ ಕೇಳಿಸ್ತಿರ್ಬೋದು ನಿಮಗೆ ಈಗ ಆಲ್ರೆಡಿ. ಸೊ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.